ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ತಿಳಿ ಕನ್ನಡ, class 7 ತಿಳಿ ಕನ್ನಡ ಗದ್ಯ ಭಾಗ ಅಧ್ಯಾಯ 7 Nasiruddinana Kathegalu. ಈ ಪಾಠದ ಪ್ರಶ್ನೋತ್ತರಗಳು. ಪ್ರಶ್ನೆ 1, ನೆರೆಯವನು ನಸಿರುದ್ದೀನನ ಕತ್ತೆಯನ್ನು ಏಕೆ ಬೇಕೆಂದು ಕೇಳಿದನು? ಪ್ರಶ್ನೆ 1, ನೆರೆಯವನು ನಸಿರುದ್ದೀನನ ಕತ್ತೆಯನ್ನು ಏಕೆ ಬೇಕೆಂದು ಕೇಳಿದನು? ಉತ್ತರ, ನೆರೆಯವನು ನಸಿರುದ್ದೀನನ ಕತ್ತೆಯನ್ನು ಕೆಲವು ಸಾಮಾನು ಸಾಗಿಸುವುದಕ್ಕಾಗಿ ಬೇಕೆಂದು ಕೇಳಿದನು. ಪ್ರಶ್ನೆ 2, ಕತ್ತೆ ಅರಚುವುದನ್ನು ಕೇಳಿದ ನೆರೆಯವನು ನಸಿರುದ್ದೀನನಿಗೆ ಏನೆಂದು ಹೇಳಿದನು? ಉತ್ತರ, ಕತ್ತೆ ಅರಚುವುದನ್ನು ಕೇಳಿದರೆ ನೆರೆಯವನು ನಸಿರುದ್ದೀನನಿಗೆ, ಏನು ದೊಡ್ಡ ಮನುಷ್ಯರೇ, ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ ಎಂದು ಹೇಳಿದನು. ಪ್ರಶ್ನೆ 3, ನಸಿರುದ್ದೀನನ ತನಗೆ ಎಷ್ಟು ವಯಸ್ಸಾಗಿದೆ ಎಂದನು? ಉತ್ತರ, ನಸಿರುದ್ದೀನನು ತನಗೆ 40 ವರ್ಷ ಆಗಿದೆ ಎಂದನು. ಪ್ರಶ್ನೆ 4, ನಸಿರುದ್ದೀನನ ವಯಸ್ಸಿನ ಬಗ್ಗೆ ಆತನ ಸ್ನೇಹಿತರಿಗೆ ಅನುಮಾನ ಏಕೆ ಬಂದಿತು? ಉತ್ತರ, ನಸಿರುದ್ದೀನನ ಸುಕ್ಕುಗಟ್ಟಿದ ಮುಖ, ಬಿಳಿಯ ಕೂದಲನ್ನು ನೋಡಿ ಅವನ ವಯಸ್ಸಿನ ಬಗ್ಗೆ ಆತನ ಸ್ನೇಹಿತರಿಗೆ ಅನುಮಾನ ಬಂದಿತು. ಪ್ರಶ್ನೆ 5, ನಸಿರುದ್ದೀನನು ಬೀರುವಿನಲ್ಲಿ ಬಚ್ಚಿಕೊಂಡಿದ್ದು ಏಕೆಂದು ಕಳ್ಳನಿಗೆ ಹೇಳಿದನು? ಉತ್ತರ, ನಸಿರುದ್ದೀನನು ನಿಮಗೆ ನಮ್ಮ ಮನೆಯಲ್ಲಿ ಕೊಂಡೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾರದೆ ಇಲ್ಲಿ ಬಚ್ಚಿಕೊಂಡಿದ್ದೇನೆ ಎಂದು. ಪ್ರಶ್ನೆ 6, ನಸಿರುದ್ದೀನನು ತನ್ನ ಕತ್ತೆಯನ್ನು ಏಕೆ ಮಾರಿದನು? ಉತ್ತರ, ನಸಿರುದ್ದೀನನ ಕತ್ತೆ ಬರಬರುತ್ತಾ ತೀರಾ ಸೋಮಾರಿಯಾಗತೊಡಗಿತು, ಆದ್ದರಿಂದ ಕತ್ತೆಯನ್ನು ಮಾರಿದನು. ಪ್ರಶ್ನೆ 7, ನಸಿರುದ್ದೀನನು ತನ್ನ ಕತ್ತೆಯನ್ನು ತಾನೇ ಕೊಂಡದ್ದು ಏಕೆ? ಉತ್ತರ, ಹಲವು ಗುಣ ಉಳ್ಳ ತನ್ನ ಕತ್ತೆಯನ್ನು ಬೇರೆ ಯಾರಾದರೂ ಕೊಂಡುಕೊಂಡಾರು ಎಂದು ಭಾವಿಸಿ ತಾನೇ ಕತ್ತೆಯನ್ನು ಕೊಂಡನು. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 1, ನಸಿರುದ್ದೀನನು ನೆರೆಯವನಿಗೆ.
Expert Career.
ಪ್ರಶ್ನೆ 1, ನಸಿರುದ್ದೀನ್ ನೆರೆಯವನಿಗೆ ಕತ್ತೆ ಕೊಡಲು ನಿರಾಕರಿಸಿದ್ದ. ಈ ಪ್ರಸಂಗವನ್ನು ವಿವರಿಸಿ. ಉತ್ತರ, ನಸರುದ್ದೀನ ಬಳಿ ಒಬ್ಬ ನೆರೆಯವ ಬಂದು ಹೀಗೆ ಕೇಳಿದ, ಕೆಲವು ಸಾಮಾನು ಸಾಗಿಸಬೇಕಾದರೆ ನಿನ್ನ ಕತ್ತೆ ಕೊಡುವಯ್ಯ. ಅದಕ್ಕೆ ನಸರುದ್ದೀನ್, ಇಲ್ಲ ಮಿತ್ರ, ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ ಎಂದನು. ನೆರೆಯವನು ಪರಿಪರಿಯಾಗಿ ಕೇಳಿಕೊಂಡರು. ನಸರುದ್ದೀನ್ ತನ್ನ ಬಳಿ ಕತ್ತೆ ಇಲ್ಲ ಎಂದೇ ವಾದಿಸಿ ಇನ್ನೇನು ಹೊರಡುವಾಗ ಮನೆಯಲ್ಲಿದ್ದ ಕತ್ತೆ ಜೋರಾಗಿ ಅರಚಿಕೊಂಡದ್ದನ್ನು ನೋಡಿ ನೆರೆಯವನು ವ್ಯಂಗ್ಯವಾಗಿ ಮಾತನಾಡಿದಾಗ ನಸರುದ್ದೀನನು, ಅಲ್ಲಯ್ಯ, ಇಷ್ಟು ದೊಡ್ಡ ಮನುಷ್ಯನನ್ನು ನಾನು ಹೇಳುವ ಮಾತಿಗಿಂತ ಕತ್ತೆ ಮಾತಿನಲ್ಲಿ ನಂಬಿಕೆ ಹೆಚ್ಚು ಎಂದು ಕೇಳಿದ. ಕೊನೆಗೂ ಅವನು ಕತ್ತೆಯನ್ನು ಕೊಡಲಿಲ್ಲ. ಪ್ರಶ್ನೆ 2, ನಸರುದ್ದೀನನು ತನ್ನ ವಯಸ್ಸಿನ ಬಗ್ಗೆ ಏನೆಂದು ಸಮರ್ಥವನ್ನು ನೀಡಿದನು? ಉತ್ತರ: ಒಂದು ದಿನ ನಸರುದ್ದೀನನ ಗೆಳೆಯರು ಅವನ ವಯಸ್ಸನ್ನು ಕೇಳಿದಾಗ ಅವನು 40 ವರ್ಷ ಎಂದು ಹೇಳುತ್ತಾನೆ. ಆದರೆ ಆತನ ಸುಕ್ಕುಗಟ್ಟಿದ ಮುಖ, ಬಳಿ ಬಿಳಿಯ ಕೂದಲು ನೋಡಿ ಅವನ ಗೆಳೆಯರಿಗೆ ಅನುಮಾನ ಬಂದಿತು. ಆಗ ಅವರಲ್ಲಿ ಒಬ್ಬ 10 ವರ್ಷದ ಹಿಂದೆ ನೀನು ಇದೇ ಮಾತು ಹೇಳಿದ್ದಿ ಎಂದು ಕೇಳಿದಾಗ ನಸರುದ್ದೀನ್, ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ, ನನ್ನದು ಯಾವಾಗಲೂ ಒಂದೇ ಮಾತು ಎಂದನು. ಪ್ರಶ್ನೆ 3, ಕಳ್ಳರು ನಸರುದ್ದೀನನ್ನು ಮನೆಗೆ ನುಗ್ಗಿದ ಪ್ರಸಂಗವೇನು? ವಿವರಿಸಿ. ಉತ್ತರ: ಒಂದು ರಾತ್ರಿ 4-5 ಮಂದಿ ಕಳ್ಳರು ನಸರುದ್ದೀನನ ಮನೆಗೆ ನುಗ್ಗಿದರು. ದೂರದಿಂದಲೇ ಇದನ್ನು ಗಮನಿಸಿದ ನಸರುದ್ದೀನನು ಬೀರು ಒಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡು ಕಳ್ಳರ ಮನೆಯನ್ನೆಲ್ಲ ಜಾಲ ಮಾಡಿದರು. ಏನೂ ಸಿಗಲಿಲ್ಲ. ಆದರೂ ಕಳ್ಳರು ಬಿಡಲಿಲ್ಲ. ಏನಾದರೂ ಸಿಗಬಹುದೆಂದು ಪುನಃ ಮನೆಯನ್ನೆಲ್ಲ ಹುಡುಕಿದರು. ಒಬ್ಬ ಕಳ್ಳನಿಗೆ ಬೀರು ಕಣ್ಣಿಗೆ ಬಿತ್ತು. ಖುಷಿಯಾಗಿ ಬೀರು ತೆರೆದು ನೋಡಿದಾಗ ನಸರುದ್ದೀನನು ಕುಳಿತಿದ್ದ. ಇಲ್ಲಿ ಏಕೆ ಕುಳಿತಿರುವೆ ಎಂದು ಕಳ್ಳನು ಪ್ರಶ್ನಿಸಿದಾಗ ನಸರುದ್ದೀನನು, ನಿಮಗೆ ನಮ್ಮ ಮನೆಯಲ್ಲಿ ಕದ್ದೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾಗದೆ ಇಲ್ಲಿ ಬಚ್ಚಿಕೊಂಡಿದ್ದೇನೆ ಎಂದನು. ಪ್ರಶ್ನೆ 4, ಕತ್ತೆಯನ್ನು ಕೊಂಡವನು ಕತ್ತೆಯನ್ನು ಏನೆಂದು ಗುಣಗಾನ ಮಾಡಿದನು? ಉತ್ತರ: ಕತ್ತೆಯನ್ನು ಕೊಂಡವನು ಇದೇ ಸಂತೆಯಲ್ಲಿ ಮಾರಾಟ ಮಾಡಲು ಹರಾಜು ಹಾಕತೊಡಗಿದ. ಕತ್ತೆ ಕೆಲಸ ಮಾಡುವ ರೀತಿ, ಅದರ ಸಾಮರ್ಥ್ಯ ಇತ್ಯಾದಿಗಳನ್ನು ಹೊಗಳತೊಡಗಿದ. ನಂತರ ಕತ್ತೆ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕಥೆಯ ಗುಣಗಾನ ಮಾಡತೊಡಗಿದನು. ಪ್ರಶ್ನೆ 5, ನಸ್ರುದ್ದೀನನು ತನ್ನ ಕತ್ತೆಯನ್ನು ತಾನೇ ಕೊಂಡುಕೊಂಡು ಪ್ರಸಂಗ ಯಾವುದು? ಉತ್ತರ: ಕತ್ತೆಯನ್ನು ಮಾರುವ ಕತ್ತೆ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕತೆ ಗುಣಗಾನ ಮಾಡತೊಡಗಿದ. ಇದನ್ನೆಲ್ಲ ನೋಡಿದ ನಸ್ರುದ್ದೀನನಿಗೆ ತನ್ನ ಕತ್ತೆ ಇಷ್ಟೆಲ್ಲ ಗುಣಗಳನ್ನು ಹೊಂದಿದೆಯೇ ಎಂದು ಆಶ್ಚರ್ಯವಾಯಿತು. ಬೇರೇನಾದರೂ ಕೊಂಡುಕೊಂಡರೆಂಬ ಆತಂಕದಿಂದ ತಾನೇ 70 ನಾಣ್ಯಗಳಿಗೆ ಹರಾಜು ಕೂಗಿ ಅದೇ ಕತ್ತೆಯನ್ನು ಹೊಡೆದುಕೊಂಡು ಮನೆಗೆ ಬಂದ. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದದು, ಇಲ್ಲ ಮಿತ್ರ, ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ. ಉತ್ತರ: ಈ ಮಾತನ್ನು ನಸ್ರುದ್ದೀನ್ ನೆರೆಯವನಿಗೆ ಹೇಳಿದನು. ಎರಡನೇದು, ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ. ಈ ಮಾತನ್ನು ನಸ್ರುದ್ದೀನ್ ತನ್ನ ಗೆಳೆಯರಿಗೆ ಹೇಳಿದನು. ಮೂರನೇದು, ಅರೆ ಇಲ್ಲೇನು ಮಾಡುತ್ತಿದ್ದೀಯಾ? ಉತ್ತರ: ಈ ಮಾತನ್ನು ಕಳ್ಳ ನಸ್ರುದ್ದೀನಿಗೆ ಕೇಳಿದನು. ಅಭ್ಯಾಸ. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಪದಗಳನ್ನು ಬರೆಯಿರಿ. ಒಂದನೇದು, ಆತಂಕ, ನಿರಾತಂಕ, ದೂರ, ಹತ್ತಿರ, ರಾತ್ರಿ, ಹಗಲು, ಮಿತ್ರ, ಶತ್ರು, ಧೈರ್ಯ, ಅಧೈರ್ಯ, ಸುಂದರ, ಕುರುಫಿ, ನಂಬಿಕೆ, ಅಪನಂಬಿಕೆ, ಹೊಗಳು, ತೆಗಳು. ಈ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಒಂದನೇದು, ಆತಂಕ. ದೇವಾಲಯ ಅಪವಿತ್ರವಾಯಿತೆಂದು ಭಕ್ತರು ಆತಂಕಕ್ಕೆ ಒಳಗಾದರು. ನೆರೆಯವ. ನಮ್ಮ ನೆರೆಯವರು ನಿರ್ಮಿಸಿದ ಹೂತೋಟ ತುಂಬಾ ಸೊಗಸಾಗಿದೆ. ಖುಷಿ. ನನ್ನ ಮಿತ್ರನಿಗೆ ಕೆಲಸ ಸಿಕ್ಕಿದೆ ವಿಷಯ ಕೇಳಿ ನಿಮಗೆಲ್ಲ ಖುಷಿಯಾಯಿತು. ನಾಚಿಕೆ. ಪ್ರಾರ್ಥನಾ ನಾಚಿಕೆ ಸ್ವಭಾವ ಹುಡುಗಿಯಾಗಿದ್ದಳು. ಜಾಲಾಡು. ಅಪರಾಧಿಗಳ ಪತ್ತೆಗಾಗಿ ಪೊಲೀಸರು ಜಾಲಾಡುತ್ತಿದ್ದರು. ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ವಯಸ್ಸು ಪ್ಲಸ್ ಅಷ್ಟು ವಯಸ್ಸಷ್ಟು, ಆಗು ಪ್ಲಸ್ ಒಂದು ಆಗೊಂದು, ನಾನು ಪ್ಲಸ್ ಇಲ್ಲಿದ್ದೇನೆ ನಾನಿದ್ದೇನೆ ನಾನಿದ್ದೇನೆ, 4 ಪ್ಲಸ್ 5 ನಾಲ್ಕೈದು, ಕದ್ದು ಪ್ಲಸ್ ಒಯ್ಯಲು ಕದ್ದೊಯ್ಯಲು. ಈ ಕೆಳಗಿನ ಪದಗಳಿಗೆ ಸಮಾನಾರ್ಥ ಪದಗಳನ್ನು ಬರೆಯಿರಿ. ಖುಷಿ, ಸನ್ಯಾಸಿ, ಸಂಗಮ, ಜಂಗಮ, ಸ್ನೇಹಿತ, ಮಿತ್ರ, ಗೆಳೆಯ, ಆತಂಕ, ಉದ್ವೇಗ. ಈ ಕೆಳಗಿನ ವಾಕ್ಯಗಳಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ಬರೆಯಿರಿ. ಒಂದನೇದು, ನಂಬಲಿಲ್ಲ ಅವನ ಸ್ನೇಹಿತರು ಮಾತನ್ನು. ಸ್ನೇಹಿತರು ಅವನ ಮಾತನ್ನು ನಂಬಲಿಲ್ಲ. ಕೂಗಿ ಅಂತ ನಾನಿಲ್ಲಿದ್ದೇನೆ ಹೇಳುತ್ತಿದೆಯಲ್ಲ ಕತೆ. ಕತೆ ನಾನಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ.
ಮೂರನೇದು, ಮಂದಿ ನಾಲ್ಕೈದು ಮನೆಗೆ ನಸರುದ್ದೀನ್ ಕಳ್ಳರು ಬಂದರು. ನಾಲ್ಕೈದು ಮಂದಿ ಕಳ್ಳರು ನಸರುದ್ದೀನನ ಮನೆಗೆ ನುಗ್ಗಿದರು. ನಾಲ್ಕನೇದು, ತೀರಾ ಕತ್ತೆ ನಸರುದ್ದೀನ್ ಅನ್ನು ಬರುತ್ತಾ ಸೋಮಾರಿಯಾಗತೊಡಗಿತು. ನಸರುದ್ದೀನನ ಕತೆ ಬರುತ್ತಾ ತೀರಾ ಸೋಮಾರಿ ಆಗತೊಡಗಿತು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open. Summer vacation classes and regular classes. CBC, NCERT and state. Class 10, class 9, class 8, class 7th, class 6th, 5th, 4th, Navodaya Sainik Kittur coaching available in Expert Career Academy. Spoken English, PUC first second Arts, PUC first second Commerce, PUC first second Science, Physics, Chemistry, Biology, Maths. Address opposite Sainik School, first gate, Habib Nagar, Shastri Nagar, Tarvi Road, Vijayapura. ಒಮ್ಮೆ ಭೇಟಿ ಕೊಡಿ. ವಾಚಿಂಗ್ ಎಂಡ್ ಸ್ಕ್ರೀನ್ ಇಲ್ಲಿ ಕೊಟ್ಟಂತ ಬೇಕಾದ ಒಂದು ವಿಡಿಯೋಗಳನ್ನು ನೋಡಿ ನಾಲ್ಕರಲ್ಲಿ.